ವೀಕ್ಷಕರೇ ನಮಸ್ಕಾರ. JEEth media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಕೈಬಿಟ್ಟು ಹೋಗ್ತಿರೋ ಗಂಡನ ಪ್ರೀತಿಯನ್ನ ವಾಪಸ್ ಪಡಿಬೇಕಾ? ನಿಮ್ಮಿಂದ ದೂರ ಹೋಗ್ತಿರೋ ಪ್ರೇಮಿಯನ್ನ ಮತ್ತೆ ಸೆಳಿಬೇಕಾ? ಗಂಡ ನಿಮ್ಮ ಮಾತನ್ನ ಕೇಳಬೇಕು ಅಂತ ನೀವು ಬಯಸ್ತೀರಾ? ಹಾಗಿದ್ರೆ ಈ ಒಂದು ಉಪಾಯ ಮಾಡಿ ಸಾಕು, ನಿಮ್ಮ ಪತಿಯನ್ನ ಸುಲಭವಾಗಿ ವಶೀಕರಣ ಮಾಡಬಹುದು. ಅದಕ್ಕಾಗಿ ಏನ್ ಮಾಡಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳಿದೀವಿ. ನೀವು ಈ ವಿಡಿಯೋಗೆ ಈಗಲೇ ಒಂದ್ ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಇರುವಂತಹ ಜಾಯಿನ್ ಬಟನ್ ಒತ್ತಿ ಮತ್ತು ಓಂ ಮಹಾದೇವಿಯೇ ನಮಃ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಪ್ರೀತಿ, ಆಸೆ, ದ್ವೇಷ ಅನ್ನೋದು ಪ್ರತಿಯೊಬ್ಬ ಮನುಷ್ಯನಲ್ಲಿರೋ ಸರ್ವೇ ಸಾಮಾನ್ಯ ಗುಣ. ನಮ್ಮವರು ಯಾವಾಗ್ಲೂ ನಮ್ ಜೊತೆಗೇ ಇರಬೇಕು, ನಮ್ಮ ಮಕ್ಕಳು ನಮ್ಮ ಹತ್ರನೇ ಇರಬೇಕು, ಪತಿಯ ಪ್ರೀತಿ ಯಾವತ್ತಿಗೂ ಕಡಿಮೆ ಆಗ್ಬಾರದು, ಅವರ ಪ್ರೀತಿ ನನ್ನಿಂದ ದೂರ ಆಗ್ಬಾರದು, ಪತಿ ಬೇರೆಯವರ ಮೋಹದಲ್ಲಿ ಸಿಕ್ಕಾಕೊಳ್ಬಾರ್ದು ಅನ್ನೋದು ಹೆಚ್ಚಾಗಿ ಜನರನ್ನ ಕಾಡುವಂಥ ವಿಷಯ. ಹೀಗಿದ್ದಾಗ ನಿಮ್ಮಿಂದ ನಿಮ್ಮ ಮಕ್ಕಳ ಪ್ರೀತಿಯನ್ನ ಯಾರೋ ದೂರ ಮಾಡ್ತಾ ಇದ್ದಾರೆ ಅಂತ ನಿಮಗನ್ಸಿದ್ರೆ, ಅಥವಾ ನಿಮ್ಮ ಗಂಡ ನಿಮ್ಮಿಂದ ದೂರ ಹೋಗ್ತಾ ಇದ್ದಾರೆ, ನಿಮ್ಮ ದಾಂಪತ್ಯ ಜೀವನ ಹಾಳಾಗ್ತಾ ಇದೆ, ಅಥವಾ ನೀವು ತುಂಬಾ ಪ್ರೀತಿಸೋ ವ್ಯಕ್ತಿಗಳು ನಿಮ್ಮನ್ನ ದೂರ ಮಾಡ್ತಾ ಇದ್ದಾರೆ ಅಂತ ನಿಮಗನ್ಸಿದ್ರೆ ಈ ವಿಡಿಯೋ ನಿಮಗಾಗಿ. ಯಾಕಂದ್ರೆ ಈ ವಿಡಿಯೋದಲ್ಲಿ ಯಾವ ರೀತಿ ಗಂಡನನ್ನ ಅಥವಾ ಇಷ್ಟಪಟ್ಟೋರನ್ನ ವಶೀಕರಣ ಮಾಡಬಹುದು ಅನ್ನೋದನ್ನ ಹೇಳಿದ್ದೀವಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಜೊತೆಗೆ ವಿಡಿಯೋಗೆ ಲೈಕ್ ಕೊಡೋದನ್ನ ಮರಿಬೇಡಿ. ಕೈಬಿಟ್ಟು ಹೋದ ಸಂಬಂಧವನ್ನ ಮತ್ತೆ ಹತ್ರ ತರೋದಕ್ಕೆ ಅಥವಾ ನಿಮ್ಮ ಪ್ರೀತಿಯಿಂದ ದೂರವಾದ ಗಂಡನನ್ನ ಮತ್ತೆ ಒಲಿಸ್ಕೊಳ್ಳೋದಕ್ಕೆ ನಿಮಗೊಂದು ಪವರ್ಫುಲ್ ಉಪಾಯವನ್ನ ಹೇಳ್ತೀವಿ. ಅದಕ್ಕಾಗಿ ನೀವು ವಿಶೇಷವಾಗಿರೋ ಒಂದು ವಸ್ತುವಿನ ಮೇಲೆ ನಾವಿಲ್ಲಿ ಹೇಳಿರೋ ರೀತಿ ಬರೆದು ಅದನ್ನ ಸುಟ್ರೆ ಸಾಕು. ನೀವು ಯಾರನ್ನ ನಿಮ್ಮ ಬಳಿ ಸೆಳೆಯೋದಕ್ಕೆ ಪ್ರಯತ್ನಿಸ್ತಾ ಇದ್ದೀರೋ ಅವರು ನಿಮ್ಮತ್ತ ಓಡೋಡಿ ಬರ್ತಾರೆ, ನೋಡ್ತಾರೆ. ಅಷ್ಟೇ ಅಲ್ಲ, ನಿಮ್ಮ ಪ್ರೀತಿಯನ್ನ ಮನೆಯವರು ಒಪ್ಕೊಳ್ದೇ ಇದ್ದಾಗ ಅಥವಾ ಪ್ರೀತಿಸ್ತಾ ಇರೋ ವ್ಯಕ್ತಿ ನಿಮ್ಮನ್ನ ದೂರ ಮಾಡ್ತಾ ಇದ್ರೆ ಆವಾಗ್ಲೂ ನೀವು ಈ ಒಂದು ವಸ್ತುವಿನ ಮೇಲೆ ಇಲ್ಲಿ ಹೇಳಿರೋ ವಿಶೇಷ ಮಂತ್ರವನ್ನ ಬರೆದು ಸುಟ್ರೆ ನಿಮ್ಮ ಪ್ರೀತಿಯು ನಿಮಗೆ ಸಿಗತ್ತೆ, ಮನೆಯವರ ಒಪ್ಪಿಗೆಯೂ ಸಿಗತ್ತೆ. ಹಾಗಿದ್ರೆ ಯಾವ ವಸ್ತುವಿನ ಮೇಲೆ ಏನನ್ನ ಬರಿಬೇಕು ಅನ್ನೋದನ್ನ ನೋಡೋಣ ಬನ್ನಿ. ಪ್ರೀತಿ ಅಂದ್ರೆ ತುಂಬಾನೇ ಮಧುರವಾದ ಬಂಧ. ಪ್ರೀತಿ ಅಥವಾ ಪ್ರೇಮ, ಇದನ್ನ ಪೂಜೆ ಅಂತಾನೂ ಹೇಳಬಹುದು, ಸಾಧನೆ ಅಂತಾನೂ ಹೇಳಬಹುದು.
ದೇವರನ್ನ ಅಚಲವಾಗಿ ಪ್ರೀತಿಸಿದ್ರೆ, ಭಕ್ತಿಯಿಂದ ಪೂಜಿಸಿದ್ರೆ ಆ ದೇವರು ಖಂಡಿತ ಒಲಿತಾನೆ. ಹಾಗೇನೆ ನಿಮ್ಮ ಪ್ರೀತಿ ನಿಜವಾಗಿದ್ರೆ, ನೀವು ಪ್ರೀತಿ ಮಾಡೋರನ್ನ ಏನೇ ಕಷ್ಟ ಆದ್ರೂ ಪಡೆಯೋದಕ್ಕೆ ನೀವು ಬಯಸಿದ್ದೇ ಆದ್ರೆ ಅದು ಖಂಡಿತ ಸಾಧ್ಯ ಇದೆ. ಈ ಪ್ರಪಂಚದಲ್ಲಿ ಅಸಾಧ್ಯವಾದದ್ದು ಏನೂ ಇಲ್ಲ ಅಂತಂದ ಮೇಲೆ ಪ್ರೀತಿ ಪಡೆಯೋದ್ ಕಷ್ಟನಾ? ಖಂಡಿತ ಇಲ್ಲ. ಅದಕ್ಕೇನ್ ಮಾಡ್ಬೇಕು ಅನ್ನೋದನ್ನ ನೋಡೋಣ. ಇದಕ್ಕೆ ಬೇಕಾಗಿರೋದು ಭೋಜಪತ್ರೆ. ಇದ್ರ ಬಗ್ಗೆ ನಿಮಗ್ ಗೊತ್ತಿದೆ ಅಂತ ಅನ್ಕೊಳ್ತೀನಿ. ಎಂಟು ಅಂಗುಲದ ಭೋಜಪತ್ರೆಯನ್ನ ತಗೊಳ್ಳಿ. ಇದು ಎಂಟು ಅಂಗುಲ ಅಗಲ, ಎಂಟು ಅಂಗುಲ ಉದ್ದ ಇರಲೇಬೇಕು. ಈ ಭೋಜಪತ್ರೆಯ ಮೇಲೆ ನಿಮ್ಮ ಉಂಗುರ ಬೆರಳಿನ ಸಹಾಯದಿಂದ ಅರಿಶಿನವನ್ನ ಲೇಪಿಸ್ಬೇಕು. ಮನೆಯಲ್ಲಿರೋ ಯಾವುದೋ ಅರಿಶಿನದ ಪುಡಿಯನ್ನ ಲೇಪಿಸೋ ತಪ್ಪನ್ನ ಮಾಡಬೇಡಿ. ಅರಿಶಿನ ಕೊಂಬನ್ನ ಹಾಲಿನಲ್ಲಿ ಅದ್ದಿ ಅದನ್ನ ಕಲ್ಲಿನಲ್ಲಿ ಅರೆದು ತಯಾರಿಸಿದ ಅರಿಶಿನದ ಲೇಪನವನ್ನ ಭೋಜಪತ್ರೆ ಎರಡೂ ಬದಿಗಳಿಗೆ ಲೇಪಿಸಿ. ಅದನ್ನ ಸ್ವಲ್ಪ ಸಮಯ ಒಣಗೋದಕ್ಕೆ ಬಿಡಬೇಕು. ಒಣಗಿದ ನಂತರ ಕುಂಕುಮದಿಂದ ಭೋಜಪತ್ರೆಯ ಮೇಲೆ ಧೀಮ್ ಅಂತ ಬರಿಬೇಕು. ಏನಂತ ಬರೆಯೋದು ಗೊತ್ತಾಯ್ತಲ್ವಾ? ಧೀಮ್ ಅಂತ ಬರಿಬೇಕು. ನಂತರ ಒಂದು ಮಣ್ಣಿನ ಪಾತ್ರೆಯಲ್ಲಿ ಕರ್ಪೂರವನ್ನ ಹಾಕಿ ಉರಿಸಿ. ಅದರ ಮೇಲೆ ಭೋಜಪತ್ರೆಯನ್ನ ನೇರವಾಗಿ ಇಡಿ. ಅದು ಪೂರ್ತಿಯಾಗಿ ಉರಿಲಿ. ಈ ಸಮಯದಲ್ಲಿ ನೀವು ಯಾರನ್ನ ಪಡೆಯೋದಕ್ಕೆ ಬಯಸ್ತೀರೋ ಅವರು ನಿಮ್ಮ ಬಳಿ ಬರುವಂತೆ ಆ ಭಗವಂತನಲ್ಲಿ ಬೇಡ್ಕೊಳ್ಬೇಕು. ಭೋಜಪತ್ರೆ ಪೂರ್ತಿಯಾಗಿ ಉರಿಯೋದಕ್ಕೆ ಬಿಡಬೇಕು. ಅದು ಪೂರ್ತಿಯಾಗಿ ಉರಿದ್ರೆ ನಿಮ್ಮ ಜೀವನದ ಎಲ್ಲಾ ಸಮಸ್ಯೆ ದೂರವಾದಂತೆ. ಇದಿಷ್ಟು ಮಾಡಿ ರಾತ್ರಿ ಹೊತ್ತು ಅಂದ್ರೆ ನೀವು ಮಲಗೋ ಸಮಯದಲ್ಲಿ ಆ ಉರಿದ ಭೋಜಪತ್ರೆಯನ್ನ ತೆಗೆದು ಪುಡಿಯನ್ನ ನಿಮ್ಮ ಕುತ್ತಿಗೆಯಿಂದ ಕಾಲಿನವರೆಗೆ ಹಚ್ಕೊಳ್ಳಿ. ಅಯ್ಯೋ ಬಟ್ಟೆ ಹಾಳಾಗತ್ತೆ ಅನ್ನೋ ಚಿಂತೆ ಮಾಡಬೇಡಿ. ವಾಶ್ ಮಾಡಿದ್ರೆ ಮತ್ತೆ ಹೊಸದ್ರಂತೆನೆ ಕಾಣುತ್ತೆ ಅಲ್ವಾ? ಆದ್ರೆ ಅದನ್ನ ಕುತ್ತಿಗೆಯಿಂದ ಕಾಲಿನವರೆಗೂ ಹಚ್ಕೊಂಡು ಮಲ್ಗೋದಕ್ಕೆ ಮರಿಬೇಡಿ. ಬೆಳಗ್ಗೆ ಎದ್ದು ಸ್ನಾನ ಮಾಡಿ ನೋಡಿ. ಕೆಲವೇ ಕೆಲವು ದಿನಗಳಲ್ಲಿ ನೀವು ಪ್ರೀತಿಸಿದ ವ್ಯಕ್ತಿ ನಿಮ್ಮ ಬಳಿ ಅಯಸ್ಕಾಂತದಂತೆ ಸೆಳೆದು ಬರ್ತಾರೆ. ನಿಮ್ಮಿಂದ ದೂರವಾದ ಗಂಡನನ್ನ ಈ ರೀತಿಯಾಗಿ ನಿಮ್ಮ ವಶದಲ್ಲಿರುವಂತೆ, ನಿಮ್ಮ ಪ್ರೀತಿಯಲ್ಲಿ ಬಂಧಿಯಾಗುವಂತೆ ಮಾಡಬಹುದು.